ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ವಾಕ್ಸ್ ಮನೆಗೆ ಹೋಗೋದಿಲ್ಲ ಅಂತ ಹಠ ಮಾಡ್ದಾನ. ಎಂಡ್ ಮಾಡ್ತೀನಿ. ಯಾರವರು? ಯವ್ವಾ ಹೋಗ ನೀನು. ನೋಡಿ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Sushma Kannadathi. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ ಫ್ರೆಂಡ್ಸ್, ಬನ್ನಿ ಇವತ್ತು ನಂದೇ ಹೇಗೆ ಹೋಗುತ್ತೆ ಅಂತ ಹೇಳಿ ನೋಡ್ಕೊಂಬರೋಣ. ನಾನು ಬೆಳಗ್ಗೆ ರುಟೀನ್ ಸ್ಟಾರ್ಟ್ ಮಾಡಲಿಲ್ಲ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಕಂಪ್ಯೂಟರ್ ಕ್ಲಾಸಿದ್ದ ಬಂದೆ, ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ನಿಮಗೆಲ್ಲರಿಗೂ happy holi. ಎಲ್ಲರೂ ಚೆನ್ನಾಗೆ ಎಂಜಾಯ್ ಮಾಡಿಕೊಂಡು ಹೋಳಿ ಆಟ ಆಡಿ ಅಂತ ಹೇಳ್ತೀನಿ. ಬನ್ನಿ, ನಂದು ಡೇ ಹೇಗೆ ಹೋಗುತ್ತೆ, ಇವತ್ತು ಏನು ಮಾಡ್ತೀನಿ ಏನಿಲ್ಲ ಅಂತಂದು ಹೇಳಿ ತೋರಿಸ್ತೀನಿ. ಆಂಟಿ ಬಂದಿದ್ದಾರೆ, ಏನು ಮಾಡಿದ್ದಾರೆ ಏನಿಲ್ಲ ಅಂತ ಇನ್ನೂ ಒಳಗೆ ಹೋಗಿಲ್ಲ ನಾನು. ಈಗಿನ ಜಸ್ಟ್ ಬಂದು ಇದನ್ನು ಮಾಡೀನಿ. ಬನ್ನಿ ಈಗ ಹೋಗೋಣ, ಏನೇನು ಮಾಡೀನಿ. ಟೀಗಿಟ್ಟಿದ್ದೆ, ಬನ್ನಿ ತೋರಿಸ್ತೀನಿ ಈಗ. ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ಎಲ್ಲರಿಗೂ happy holi. ಶಾರಮ್ ಆಂಟಿ ನೋಡಿ ಇಲ್ಲಿ ಅಡುಗೆ ಮಾಡಿ ಕುತ್ಕೊಂಡಾರೆ. ಏನು ಕಾಳು ಬುತ್ತಿ ಮಾಡಕ್ಕಂತ ಹೇಳಿ ಇಲ್ಲಿ ಕಾಳು ಕುದಿಯಕ್ಕೆ ಇಟ್ಟಿವಿ. ಇಲ್ಲಿ ಅನ್ನ ಮಾಡಿಟ್ಟಾರ ಆಂಟಿ, ಇಲ್ಲಿ ಅನ್ನ ಮಾಡಿಟ್ಟಾರ, ಇಲ್ಲಿ ಸಾಂಬಾರು ಮಾಡಿಟ್ಟಾರ, ಕೊಬ್ಬರಿ ಸಾಂಬಾರು ಮಾಡ್ಯಾರ. ಇಲ್ಲಿ ಏನು ಮಾಡ್ಯಾರ, ಬಟಾಟೆ ಪಲ್ಯ ಮಾಡ್ಯಾರ. ಇಲ್ಲಿ ಸ್ವಲ್ಪ ಉಳ್ಳಾಗಡ್ಡಿ ಉಳ್ಸಾರ ಕಾಳು ಬುತ್ತಿ ಮಾಡಾಕ. ಈಗ ಇಲ್ಲಿ ಕಾಳು ಕುದಿಯಕ್ಕೆ ಇಟ್ಟೀನಿ, ಇಲ್ಲೊಂದು ಸ್ವಲ್ಪ ಟೀ ಇಟ್ಟೀನಿ. ಟೀ ಮಾಡ್ಕೊಂಡು ಕುಡಿದು ಬೇಗ ಬೇಗ ಇದು ಮಾಡಿ ಇದಕ್ಕೆ ಒಂದು ಸ್ವಲ್ಪ ಕಡಲೆಬೇಳೆ ಹಾಕಿ ಕಡಲೆಬೇಳೆ ಪಾಯಸ ಮಾಡಿದ್ರಾತಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಬನ್ನಿ ಈಗ ಟೀ ಮಾಡ್ಕೊಂಡು ಕುಡಿಯೋಣ. ನಾನು ಈಗ ಬಂದೆ ಕಂಪ್ಯೂಟರ್ ಕ್ಲಾಸಿದ್ದ, ಈಗ ಬಂದು ಬೇಗ ಬೇಗ ಏನು ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಂತೆ. ಬನ್ನಿ ಒಂದು ಸಲ ತೋರಿಸ್ತೀನಂತೆ ಎಲ್ಲರೂ ಲಾಸ್ಟಿಗೆ ಅಡಿಗೆ ಆದಮೇಲೆ ಏನು ಮಾಡಿದೆ ಅಂತ ಹೇಳಿ ತೋರಿಸ್ತೀನಿ ಅಂತ. ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೆಳಿಗ್ಗೆ ಬೋರ್ ನೀರು ಬಿಟ್ಟಿದ್ರಲ್ಲ, ರಂಗೋಲಿ ಎಲ್ಲ ಹೋಗ್ಬಿಟ್ಟೈತೆ ನೀರು ಹಾಕ್ಕೊಂಡು. ಬಿಸಿಲು ನೋಡಿ ಎಷ್ಟಿದೆ, ಯಪ್ಪ ಹೆವಿ ಬಿಸಿಲು, ಎಷ್ಟು ಬಿಸಿಲಿದೆ. ಇಲ್ಲಿ ನೋಡಿ ಕಡಲೆಬೇಳೆ ಕುದಿಯಕ್ಕೆ ಹಾಕಿದ್ದೀನಿ. ಇಲ್ಲಿ ಅವೇನು ಕಾಳು ಕುದ್ಸೋಕೆ ಇಟ್ಟಿದ್ದೆಲ್ಲ, ಸರಿ ಕುದ್ದಿದ್ದಿಲ್ಲ, ಇಟ್ಟಿದ್ದೀನಿ. ಈಗ ಇಷ್ಟ ಆಗೈತೆ. ಬೇಗ ಬೇಗ ಇದನ್ನೆಲ್ಲ ರೆಡಿ ಮಾಡಿ ಎಡೆ ರೆಡಿ ಮಾಡಿ ಕೊಟ್ಟರೆ ರೆಡಿ ಮಾಡ್ತಾರೆ, ನಾನೇನು ಮಾಡೋಂಗಿಲ್ಲ. ಬನ್ನಿ ಈಗ ಇದಿಷ್ಟು ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಇದನ್ನ ಕಾಳು ಕುದಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸಣ್ಣಗೆ ಬದ್ನಿಕಾಯಿ ಹೆಚ್ಚಾಕಿ ಮತ್ತೊಂದು ಕುದಿ ಕುದಿಸ್ಕೊತೀನಿ. ಕುದಿಸ್ಕೊಂಡು ಅದು ಹೇಗೆ ಮಾಡೋದಂತ ಹೇಳಿ ತೋರಿಸ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ಇದಾಗಿದೆ. ಬನ್ನಿ ಇದನ್ನ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಫುಲ್ ಮೆತ್ತಗಾಗ್ಬಿಟ್ಟಿದೆ. ಇದನ್ನೇನು ಬೇರೆದ್ರಾಗ ಇದು ಮಾಡಲ್ಲ, ಇದ್ರಾಗೆ ನಾನು ಹಾಕಿ ಕಲಿಸ್ತೀನಂತೆ. ಬನ್ನಿ ಇದನ್ನ ಹೆಂಗೆ ಮಾಡೋದು ತೋರಿಸ್ತೀನಿ. ಫ್ರೆಂಡ್ಸ್, ಇದು ಸುಡ್ತತಲ್ಲ, ಅವಾಗೇ ನಾದ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಆರಿದ ಮೇಲೆ ಚೆನ್ನಾಗಾಗಲ್ಲ, ಮೆತ್ತಗಾಗಲ್ಲ. ನೋಡಿ ನಾನು ಈ ಥರ ನಾದ್ಕೊತೀನಿ.
ಬೇರೆದ್ರಾಗ ಹಾಕೊಂಡು ನಾದ್ಕೋಬೇಕು ಅಂದ್ಕೊಂಡೆ, ಇದ್ರಾಗೆ ಮತ್ತೇನು ಬೇರೆ ಮಾಡೋದಂತ ಹೇಳಿ ಇದ್ರಾಗ ಹಾಕಿ ನಾದ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ನಾದ್ಕೋಬೇಕು ಫ್ರೆಂಡ್ಸ್. ಕಾಳೆಲ್ಲ ಹೊಡಿಬೇಕು, ಎರಡೆರಡು ಹೋಳು ಆಗಿರಬೇಕು. ಆಗ ಮಾತ್ರ ಇದು ತಿನ್ನೋಕ್ಕೆ ಟೇಸ್ಟ್ ಅನಿಸುತ್ತೆ, ಒಂಥರ ಮಸ್ತಾಗೈತಿ ಫ್ರೆಂಡ್ಸ್. ಇದಕ್ಕೆ ರೊಟ್ಟಿನೂ ಹಾಕ್ತಾರೆ, ಬಟ್ ನಂದು ರೊಟ್ಟಿ ಮಾಡಿಲ್ಲಲ್ಲ ನಾನು, ಸೊ ಹಂಗಾಗಿ ರೊಟ್ಟಿ ಇಲ್ಲ. ಏನೇನೈತೆ ಅದಷ್ಟೇ ಹಾಕಿ ನಾದ್ತಾ ಇದ್ದೀನಿ. ನೋಡಿ ಬನ್ನಿ ಇಲ್ಲಿ ಯಾವ ರೀತಿ ಆಯಿತು ನೋಡಿ. ಈಗ ನೋಡಿ ಈರುಳ್ಳಿ ಮತ್ತು ಒಂದೇ ಒಂದು ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಇದನ್ನ ತಕ್ಕೊಂಬೇಡಣ ಸಾಕು, ನಾದಿದ್ದೀಗಿದೆ, ರೆಡಿ ಆಗಿದೆ. ಜಾಸ್ತಿ ಅಂದರೆ ಸರಿ ಹೋಗಂಗಿಲ್ಲ, ಸುಡೋದಿದ್ದಾಗೆ ನಾದ್ಕೋಬೇಕು. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಇದು ಸ್ವಲ್ಪ ಒಣ ಖಾರ ಪುಡಿ. ನೋಡಿ ನಿಮಗೆ ಎಷ್ಟು ಟೇಸ್ಟಿ ಬೇಕೋ ಅಷ್ಟು ಹಾಕೊಳ್ಳಿ ಒಣ ಖಾರನ. ಮತ್ತು ಸ್ವಲ್ಪ ನಾನು ಗುರಾಳ್ ಪುಡಿ ಹಾಕ್ಕೊತೀನಿ, ಸ್ವಲ್ಪ ಹಾಕ್ಕೊಳ್ಳಿ ಟೇಸ್ಟಿಗೆ. ಇದ್ರ ಟೇಸ್ಟೇ ಬೇರೆ ಫ್ರೆಂಡ್ಸ್, ಗುರಾಳ್ ಪುಡಿ ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆ. ಒಂದ್ಸಲ ಬೇಕಾದರೆ ಮಾಡ್ಕೊಂಡು ತಿನ್ನಿ, ಟೇಸ್ಟ್ ಮಾತ್ರ ಮಸ್ತ್ ಆಗ್ತೈತಿ. ನೋಡಿ ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನ ನಾದ್ಕೊಂಬಿಡೋಣಂತೆ ಬನ್ನಿ. ಇದನ್ನ ನಾದ್ತೀನಿ ಒಂದು. ನೋಡಿ ಫ್ರೆಂಡ್ಸ್ ಯಾವ ರೀತಿ ಆಯಿತು ನಮ್ಮದು ಕಾಳು ಬುತ್ತಿ ಅಂತ. ತಿನ್ನೋಕ್ಕೂ ಅಷ್ಟೇ ಟೇಸ್ಟ್ ಇರುತ್ತೆ. ನನಗೆ ತಿನ್ಬೇಕು ಅನ್ನಿಸ್ತಾ ಇದೆ, ಬಟ್ ಈಗ ತಿನ್ನಲ್ಲ. ಫಸ್ಟು ಎಡೆ ಮಾಡಿಬಿಡೋಣ ದೇವರಿಗೆ, ಆಮೇಲೆ ತಿನ್ನಬೇಕಾದ್ರೂ ನಿಮಗೂ ತೋರಿಸ್ತೀನಂತೆ. ಓಕೆ ನೋಡಿ ಯಾವ ರೀತಿ ಆಯಿತು. ಈಗ ಬೇಗ ಬೇಗ ಇದನ್ನ ಉಂಡೆ ಕಟ್ಕೊಂಡ್ಬಿಡೋಣ. ಅಲ್ಲಿ ಪಾಯಸನೂ ರೆಡಿ ಆಗ್ತಾ ಇದೆ ನೋಡಿ. ನಿಮಗೂ ಬಾಯಲ್ಲಿ ನೀರು ಬರ್ತಾ ಇರ್ಬೇಕು ಅನ್ಕೊತೀನಿ, ನನಗೆ ಬರ್ತಾ ಇದೆ, ನಿಮಗೆ ಯಾಕೆ ಅಲ್ವಾ? ಬನ್ನಿ ಇದನ್ನೀಗ ಉಂಡೆ ಕಟ್ಕೊಂಡ್ಬಿಡೋಣ. ನೋಡಿ ನಮ್ಮ ಕಾಳು ಬುತ್ತಿ ಯಾವ ರೀತಿ ಐತೆ ಅಂತ ಹಿಂಗೆ ಒಂದೊಂದು ಒಂದೊಂದು ಮಾಡಿ ಬಾಕ್ಸಿಗೆ ಹಾಕ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ನಮ್ಮ ಕಾಳು ಬುತ್ತಿ ರೆಡಿ ಆಯಿತು. ಕಾಳು ಬುತ್ತಿ ರೆಡಿ ಆಯಿತು. ಬೇಗ ಬೇಗ ಕಡಲೆಬೇಳೆ ಪಾಯಸ ಒಂದು ಮಾಡ್ಕೊಂಬಿಡೋಣ. ಮಾಡ್ಕೊಂಡು ಬೇಗ ಬೇಗ ಎಡೆ ರೆಡಿ ಮಾಡ್ಕೊಳ್ಳೋಣಂತೆ. ಈಗ ಬೆಲ್ಲ ಹಾಕ್ತಾಯಿದ್ದೀನಿ. ಭಾಳ ಹೊತ್ತಾಯ್ತು ಆಗಲೇ ಇದು ಕುದಿಯೋಕಿಟ್ಟು. ಕುಕ್ಕರ್ ಒಂದು ಖಾಲಿ ಇದ್ದಿಲ್ಲಲ್ಲ, ಸೊ ಹಂಗಾಗಿ ಬಿಟ್ಟಿದ್ದೆ. ಈಗ ನೋಡಿ ಇದು ಬೆಲ್ಲದ ಜೊತೆಗೆ ಒಂದು ಕುದಿ ಕುದ್ದುಬಿಟ್ರೆ ಎಲ್ಲ ಆದಂಗೆ.
ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಈ ಥರ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಈಗ ಇದಕ್ಕೆ ನಾನು ಏನು ಹಾಕ್ತೀನಿ, ಗೋಡಂಬಿ ಇಲ್ಲ ಫ್ರೆಂಡ್ಸ್, ದ್ರಾಕ್ಷಿ, ಒಣ ಕೊಬ್ಬರಿ ಮತ್ತು ಏಲಕ್ಕಿ ಹಾಕ್ತೀನಿ. ಮೇಲೆ ಸ್ವಲ್ಪ ಗಸಗಸೆ ಹಾಕ್ತೀನಿ. ಈಗ ಇದಿಷ್ಟ ಹಾಕ್ಬಿಡೋಣ. ಒಣ ಕೊಬ್ಬರಿ, ಹಸೆ ಕೊಬ್ಬರಿ ಇದ್ರೂ ಹಾಕೋರಿ, ಮಸ್ತ್ ಟೇಸ್ಟ್ ಆಗ್ತೈತಿ ಹಸೆ ಕೊಬ್ಬರಿನೂ ಸಹ. ನಾನು ಹಸೆ ಕೊಬ್ಬರಿ ಯೂಸ್ ಮಾಡಿಲ್ಲ, ತಗೊಂಡಿಲ್ಲ ನಾನು, ಕೊಬ್ಬರಿ ಇತ್ತಿಲ್ಲ. ಸೊ ಹಂಗಾಗಿ ಒಣ ಕೊಬ್ಬರಿನೂ ಟೇಸ್ಟ್ ಆಗ್ತೈತಿ. ಸೊ ಹಂಗಾಗಿ ಒಣ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಕುದೀಲಿ ಇದು. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಅದು ಆರ್ಗ್ಯಾನಿಕ್ ಬೆಲ್ಲ ಅಲ್ಲ ಫ್ರೆಂಡ್ಸ್, ಸೊ ಹಂಗಾಗಿ ಈ ಥರ ಕಾಣಿಸ್ತಾ ಇದೆ. ಕುದಿಬೇಕಿದು, ಕುದೀಲಿ ಒಂದೆರಡು ಕುದಿ ಚೆನ್ನಾಗಿ ಕುದ್ರೆ ಟೇಸ್ಟ್ ಆಗ್ತೈತಿ. ಬೆಲ್ಲ ಕರಗಲಿ ಸ್ವಲ್ಪ. ನೋಡಿ ಫ್ರೆಂಡ್ಸ್, ನಮ್ದು ಈಗ ಕಡಲೆಬೇಳೆ ಪಾಯಸನೂ ರೆಡಿ ಆಯಿತು. ಬೇಗ ಬೇಗ ಎಡೆ ಮಾಡೋಣ, ಇದನ್ನ ಇಳಿಸ್ಕೊಂಡು ಬನ್ನಿ ಎಡೆಗೆ ತಟ್ಟೆ ರೆಡಿ ಮಾಡ್ತೀನಂತೆ. ಇವತ್ತು ಏನೇನು ಅಡುಗೆ ಇದೆ ಅಂತ ಹೇಳಿ ಎಲ್ಲ ತೋರಿಸ್ತೀನಂತೆ. ನೋಡಿ ಫ್ರೆಂಡ್ಸ್, ಕಾಳು ಬುತ್ತಿ, ಇದು ಕೊಬ್ಬರಿ ಸಾಂಬಾರು ಮಾಡಿದ್ರು. ಈಗ ಸದ್ಯಕ್ಕೆ ಇದೇನು ಯೂಸ್ ಆಗಲ್ಲ, ನೈಟ್ ಬಿಸಿ ಅನ್ನ ಮಾಡಿದರೆ ಯೂಸ್ ಆಗ್ತೈತಿ. ಇಲ್ಲಿ ಬಟಾಟಿ ಪಲ್ಯ, ಚಪಾತಿ ಮತ್ತು ಕಡಲೆಬೇಳೆ ಪಾಯಸ. ಇದಿಷ್ಟು ನಮ್ಮನೆ ಇವತ್ತಿನ ಅಡಿಗೆ. ಬನ್ನಿ ಬೇಗ ಬೇಗ ಎಲ್ಲನೂ ಬಡಿಸ್ಬಿಟ್ಟು ನೈವೇದ್ಯಕ್ಕೆ ಇಡೋಣಂತೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ನಿಮ್ಮ ಮನೇಲಿ ಇವತ್ತು ಏನೇನು ಅಡುಗೆ ಮಾಡಿದ್ದೀರಾ, ಹುಣ್ಣಿಮೆ ಸ್ಪೆಷಲ್ ಹೇಳಿ. ನೋಡಿ ಪಾಯಸ ಯಾವ ರೀತಿ ಆಗಿದೆ ಅಂತ ಹೇಳಿ ಕಾಣಿಸ್ತಾ ಇದೆನಾ? ಈಗ ನಾನು ಇದನ್ನ ತಿಂದ್ಬಿಟ್ಟು ಟೇಸ್ಟ್ ಹೆಂಗಾಗಿದೆ, ಟೇಸ್ಟ್ ಮಾತ್ರ ಭಾಳ ಚೆನ್ನಾಗಿರ್ತೈತಿ ಫ್ರೆಂಡ್ಸ್. ಈ ಥರ ಪಾಯಸ ಮಾಡ್ಕೊಂಡು ತಿನ್ನಿ ನೀವು. ರವೆ ಕಡಲೆಬೇಳೆ ಹಾಕಿ ಕುದಿಸಿ, ಚೆನ್ನಾಗಿ ಕುದಿಸಿ, ಇದಕ್ಕೆ ಬೆಲ್ಲ, ಕೊಬ್ಬರಿ, ಒಣ ಕೊಬ್ಬರಿ, ಗಸಗಸೆ, ಏಲಕ್ಕಿ ಹಾಕಿ ಮೇಲೊಂದು ಸ್ವಲ್ಪ ತುಪ್ಪ ಹಾಕಿಬಿಟ್ರೆ ಏನು ಟೇಸ್ಟ್ ಅಂತೀರ ಈ ಪಾಯಸ. ಯಾವ ಹೋಳ್ಗೆನೂ ಬೇಡ ಅಂತೈತಿ, ಅಷ್ಟು ಚೆನ್ನಾಗಿರ್ತೈತಿ. ಎಷ್ಟು ಚೆನ್ನಾಗಿ ಟೇಸ್ಟ್ ಆಗೈತಿ ಫ್ರೆಂಡ್ಸ್, ತಿಂದು ನೋಡಿ ನೀವು ಮಾಡ್ಕೊಂಡು. ಸುಡುತ್ತೆ ಏನ. ನಾನು ಸ್ವೀಟ್ ತಿನ್ಲಿಲ್ಲದಕ್ಕೆ ಇದನ್ನೇ ಸೇರಿ ಇಷ್ಟಪಟ್ಟು ತಿಂತೀನಿ. ನನಗಷ್ಟು ಸ್ವೀಟಿಂದಷ್ಟು ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ತಿನ್ನೋದು ಲೈಕ್ ಮಾಡೋದೇ ಅಷ್ಟು ಕಡಿಮೆ, ನಾನು ತಿನ್ನೋದೇ ಕಡಿಮೆ, ಇನ್ನು ಇಷ್ಟಪಟ್ಟು ತಿಂತೀನಿ ಅನ್ನೋದು ಭಾಳ ಕಡಿಮೆ. ಅದು ಏನಾದರೂ ಇಷ್ಟಪಟ್ಟರೆ ತಿನ್ಬೇಕನ್ಸಿದ್ರೆ ಆಗಿನ ಕ್ಷಣಕ್ಕೆ ತಿನ್ಬೇಕನ್ಸುತ್ತೆ, ಮತ್ತೇನಾಗುತ್ತೇನೋ ಗೊತ್ತಿಲ್ಲ, ಬ್ಯಾಡ ಅನ್ಸ್ಬಿಡ್ತೈತಿ. ಇಷ್ಟಪಟ್ಟು ತಿನ್ನೋದೇ ಕಡಿಮೆ ನಾನು.
ಮೊದಲೆಲ್ಲ ನಾನು ಈ ಥರ ತಿನ್ನಲ್ಲ ಅಂತ ಹೇಳಿ ನಮ್ಮತ್ತೆ ನನಗೇನು ಇಷ್ಟ ಆಕತ್ತೆ ಅದನ್ನೇ ತೊಗೊಂಬರ್ತಿದ್ರು. ನಮ್ಮ ಅತ್ತೆಮ್ಮ ಹೊರಗೆಲ್ಲಾರು ಕರ್ಕೊಂಡೋದ್ರೆ ನಾನು ಇಷ್ಟಪಡೋದು ತಿನ್ನಿಸ್ತಿದ್ರು ಅವಾಗೆ, ಇವಾಗಲ್ಲ. ನಾನು ತಿನ್ನೋದೇ ಕಡಿಮೆ ಅಲ್ಲ, ಹಂಗಾಗಿ ಇಷ್ಟಪಡೋದೇ ಕಡಿಮೆ ಅಲ್ಲ. ಹಂಗಾಗಿ ಒಟ್ಟು ನನಗೇನು ಸೇರ್ತದೆ ಅದನ್ನ ನಾನು ಕೇಳಲಿದ್ರು ತಂದು ಕೊಟ್ಬಿಡ್ತಿದ್ರು. ಖುಷಿಯಾಗುತ್ತೆ ಅವಾಗಿನ ನೆನೆಸ್ಕೊಂಡ್ರೆ ಒಂದೊಂದು ಸಲ ಭಾಳ ಖುಷಿ ಆಗ್ತೈತಿ. ಚೆನ್ನಾಗಿತ್ತು. ಇನ್ನೂ ನಾನೇನು ಕಾಳು ಬುತ್ತಿ ಹಾಕ್ಕೊಂಡಿಲ್ಲ. ಮಸ್ತಾಗೈತಿ. ನಾನು ತಿನ್ಕೊಂಡ ನಿಮಗೆ ತೋರಿಸಿದ್ರೆ ನಿಮಗೂ ಬಾಯೊಳಗೆ ನೀರು ಬರ್ತಾವೆ, ಮತ್ತೆ ವಿಡಿಯೋನ ಲೆಂತೆ ಆಗ್ತೈತಿ. ಇದನ್ನ ತಿಂದ್ಬಿಟ್ಟು ಸಿಗ್ತೀನಂತ, ಓಕೆನಾ? ನೋಡಿ, ಈಗ ಕಾಳು ಬುತ್ತಿನ ತೊಗೊಂಬಂದೆ, ಟೇಸ್ಟ್ ಹೆಂಗೈತೆ ಅಂತ ಹೇಳ್ತೀನಿ. ಇದಕ್ಕೇನು ಹಚ್ಕೊಂಡು ತಿನ್ನೋದೇ ಬೇಡ ಫ್ರೆಂಡ್ಸ್, ಅಷ್ಟು ಟೇಸ್ಟ್ ಇರ್ತೈತೆ. ನಿಜವಾಗ್ಲೂ ಇಂಥದ್ದು ಎಲ್ಲಿ ಸಿಗೋದಿಲ್ಲ, ಯಾವ ರೆಸ್ಟೋರೆಂಟ್ ಒಳಗೂ ಸಿಗಲ್ಲ, ಎಲ್ಲಿ ಸಿಗಲ್ಲ. ಎಷ್ಟಿದ್ರು ನಾವೇ ಮನೆ ಮಾಡ್ಕೊಂಡು ತಿನ್ನಬೇಕು. ನೀವೇನು ಅಮೌಂಟ್ ಕೊಡ್ತೀವಿ ಅಂದ್ರೆ ಈ ಥರ ಎಲ್ಲಿ ಮಾಡಿಕೊಡಲ್ಲ. ಈ ಥರ ಮಾಡ್ಕೊಂಡು ತಿನ್ನಿ, ಎಷ್ಟು ಚೆನ್ನಾಗಾಗಿದೆ ಗೊತ್ತಾ. ಅಲ್ಲೊಂದು ಇಲ್ಲೊಂದು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಹಸೆ ಬೆಳ್ಳುಳ್ಳಿ ಬರ್ತಾವಲ್ಲ ಬಾಯೊಳಗೆ ಕುರುಮ್ ಕುರುಮ್ ಅಂತ ಘಮ್ ಅಂತ ಇದೆ ಫ್ರೆಂಡ್ಸ್. ನನಗಂತೂ ಭಾಳ ಸೇರ್ತಿದ್ದು. ಟೇಸ್ಟು ಅಷ್ಟೇ ಚೆನ್ನಾಗಿತ್ತು. ಇದಕ್ಕೆ ಇನ್ನೊಂದು ನಾನು ಮಿಸ್ ಮಾಡಿದ್ದೀನಿ, ರೊಟ್ಟಿ ಹಾಕಬೇಕಿತ್ತು, ಬದ್ನಿಕಾಯಿ ಹಾಕಬೇಕಿತ್ತು. ನಾನು ಬದ್ನಿಕಾಯಿ ಖಾಲಿಯಾಗಿರೋದು ನನಗೆ ನೆನಪೇ ಇಲ್ಲ, ಆಯ್ತಂತ ತಿಳ್ಕೊಂಬಿಟ್ಟೆ. ಅವೆರಡು ಹಾಕಿದ್ರೆ ಇನ್ನೂ ಟೇಸ್ಟ್ ಮಸ್ತ್ ಆಗ್ತೈತಿ. ಒಂದ್ಸಲ ಮಾಡ್ಕೊಂಡು ತಿನ್ನಿ. ಈ ಥರ ಬುತ್ತಿ ಎಲ್ಲರೂ ಮಾಡ್ತೀವಿ, ಮೊಸರು ಬುತ್ತಿ, ಈ ಥರ ಒಂಥರ ಕಾಳು ಬುತ್ತಿ ಮಾಡ್ಕೊಂಡು ತಿನ್ನಿ, ಏನು ಟೇಸ್ಟ್ ಅಂತೀರ. ನನಗಂತೂ ಭಾಳ ಸೇರ್ತು. ಈಗಿದ್ನ ತಿಂತೀನಿ ನಾನು ನೋಡಿ, ಈಗಲೇ ನನ್ನ ಬಾಯೊಳಗೆ ಹೆಂಗೆ ಸೌಂಡ್ ಮಾಡ್ತೀನಿ ನೀರಿಂದ. ಒಂಥರ ಗುಗ್ಗರಿ ಕಾಳು ತಿನ್ನಂಗೆ ಆಗ್ತೈತಿ. ಎಲ್ಲ ಥರದ್ದು ಕಾಳು ಹಾಕಿ ಕುಚ್ಚಿ ಉಪ್ಪು ಹಾಕಿ ಕುಚ್ಚಿ ತಿಂತಾರಲ್ಲ, ಆ ಥರ ಮಸ್ತ್.
ಟೇಸ್ಟ್ ಮಾತ್ರ ಮಸ್ತಾಗೈತಿ ಫ್ರೆಂಡ್ಸ್. ಇದನ್ನ ತಿನ್ನೋದು ಮುಗಿಸ್ತೀನಿ, ತಿಂದ್ಬಿಟ್ಟು ಸಿಗ್ತೀನಂತ, ಓಕೆನಾ? ಊಟ ಆಯಿತು ನಂದು. ಈಗ ಸೆಕೆ ಆಗುತ್ತಲ್ಲ, ಹಾಂ, ತೊಂದರೆ ಆಕತಿ ಒಂಥರ, ಏನೋ ಒಂಥರ ಜಳ ಜಳ ಅನಿಸ್ತತಲ್ಲ, ಆಗ ಹಂಗಾಗತ್ಕ ನೀರು ಕುಡ್ಬೇಕು ಅನಿಸ್ತದೆ ಫ್ರೆಂಡ್ ಫ್ರಿಜ್ ಒಳಗಿಂದು. ಬಟ್ ಆ ನೀರು ಕುಡಿಬಾರ್ದು ಅಂತ ಹೇಳ್ತಾರೆ, ಕುಡಿದ್ರೆ ಇನ್ನೊಂದು ಸ್ವಲ್ಪ ಹೆಲ್ತ್ ಹಾಳಾಗ್ತತಿ ಅಂತ ಹೇಳಿ. ಬಟ್ ತಡ್ಕೊಳಕ್ಕಾಗಲ್ಲ, ಸಮಾಧಾನಕ್ಕಾದ್ರೂ ಕುಡಿಲೇಬೇಕು. ನೀರು ಕುಡಿದೆ. ಬೆಳಗ್ಗೆ ತೊಗೊಂಡಿಲ್ಲ ಫ್ರೆಂಡ್ಸ್, ಹೋಗೋ ಅವಸರಕ್ಕೆ. ಅದರಲ್ಲಿ ಕ್ಲಾಸ್ನಲ್ಲಿ ನಿದ್ದೆ ಬಂದುಬಿಡ್ತತಾ, ಸೊ ಹಂಗಾಗಿ ತೊಗೊಂಡಿಲ್ಲ, ಇಲ್ಲೇ ತೊಗೊಳೋಣ. ಈ ಗುಳಿಗೆ, ಇಂಜೆಕ್ಷನ್ನು, ಹಾಸ್ಪಿಟ್ಲ್ ಅಂದ್ರೇ ಭಯ, ಯಾಕೇನೋ ಗೊತ್ತಿಲ್ಲ, ಭಯ ಭಯ ಹಾಸ್ಪಿಟಲ್ ಅಂದ್ರೇ. ನಾನು ಚಿಕ್ಕವಳಿದ್ದಾಗ ಡಾಕ್ಟ್ರಿಗೆ ಹೊಡೆದು ಬಂದಿದ್ದಂತೆ ಫ್ರೆಂಡ್ಸ್, ಇಂಜೆಕ್ಷನ್ ಮಾಡಿದ್ರಂತೆ. ಇಂಜೆಕ್ಷನ್ ಮಾಡಿಸ್ಕೊಳ್ಳೋರ್ಗು ಸುಮ್ಮನೆ ಇದ್ದಂತೆ. ಇಂಜೆಕ್ಷನ್ ಮಾಡಿಸ್ಕೊಂಡಾದ್ಮೇಲೆ ಮನೆಗೆ ವಾಪಸ್ ಬರಬೇಕಲ್ಲ, ಅವಾಗ ಕಪಾಳಕ್ಕೆ ಹೊಡೆದು ಓಡಿ ಬಂದುಬಿಟ್ಟಿದ್ದಂತೆ. ಅದನ್ನ ಈಗಲೂ ನಮ್ಮ ಮಮ್ಮಿನೇ ಹೇಳ್ತಿರ್ತಾರೆ. ಆ ಡಾಕ್ಟ್ರು ಕಂಡಾಗೂ ನಾನು ನೋಡಿ ನಗ್ತಾ ಇರ್ತಾರೆ. ನನಗೂ ಒಂಥರ ನಗು ಬರ್ತದೆ ಅವ್ರು ನೋಡಿದ್ರೆ ಒಂಥರ. ಏನೋ ಒಂಥರ ಚೆನ್ನಾಗಲ್ಲ, ಸಣ್ಣವರಿದ್ದಾಗ ಮೆಮೊರೀಸ್ ಈಗ ನೆನೆಸ್ಕೊತೀವಲ್ಲ, ಎಷ್ಟು ಖುಷಿ ಆಗ್ತವೆ. ಸಣ್ಣವರಾಗೇ ಇರ್ಬೇಕು ಅನಿಸ್ತತಿ. ಇಷ್ಟ ಆಯಿತು ನಂದು. ಇವಾಗ ಒಂದು ಸ್ವಲ್ಪ ಹೊತ್ತು ಮಕ್ಕೊತೀನಿ. ಮಕ್ಕೊಂಡು ಎದ್ದರೆ ಒಂದು ಸ್ವಲ್ಪ ನನಗೂ ರಿಲ್ಯಾಕ್ಸ್ ಅನಿಸ್ತತಿ. ಈಗ ಟ್ಯಾಬ್ಲೆಟ್ಸ್ ಒಂದು ತೊಗೊಂಡಲ್ಲ, ಮಕ್ಕೊಂತೀನಿ ಅನ್ನೋದೇ ನಿದ್ದೆನೇ ಬರ್ತದೆ ಆ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ. ಈಗ ಮಲ್ಕೊಂಡ್ಬಿಟ್ರೆ ಕರೆಕ್ಟು, ನೀವು ನಂಬ್ತೀರಿಲ್ಲ ಗೊತ್ತಿಲ್ಲ, 6 ಗಂಟೆವರೆಗೂ ಎಚ್ಚರನೇ ಆಗಲ್ಲ, ಹಂಗಾಗ್ತತಿ. ಈಗ ಮಲ್ಕೊಳೋಣ. ಬಿಸಿಲು ಮಾತ್ರ ಹೆವಿ ಬಿಸಿಲಿದೆ ಫ್ರೆಂಡ್ಸ್ ಹೊರಗೆ. ನಿನ್ನೆ ಸ್ವಲ್ಪ ಮಳೆ ಬಂತಲ್ಲ, ಮತ್ತೆ ಅಂದರೂ ಸೆಕೆ ಜಾಸ್ತಿ ಆಯಿತು. ಇವಾಗ ಎಷ್ಟು ಸೆಕೆ ಐತಂದರೆ ಸುಮ್ಮನೆ ಕುತ್ಕೊಂಡ್ರೆ ಬೆವರ್ತೀವಿ, ಅಷ್ಟು ಸೆಕೆ ಇದೆ. ಬನ್ನಿ ಈಗ ಮಕ್ಕೊತೀನಿ. ಸಂಜೆಗೆ ಏನಾದರೂ ವಿಡಿಯೋ ಮಾಡೋದಾತಂದ್ರೆ ಖಂಡಿತ ಮಾಡ್ತೀನಿ, ಓಕೆನಾ? ಮತ್ತೆ ಸಿಗ್ತೀನಿ. ಹಾಂ, ನೋಡಿ ಫ್ರೆಂಡ್ಸ್, ವಾಕ್ಸ್ ಮುಗಿಸ್ಕೊಂಬಂದೆ. ಸಂಜೆಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ನಂದು. ಊಟ ಮಾಡ್ಕೊಂಡು ಹೋಗಿ ವಾಕ್ ಮುಗಿಸ್ಕೊಂಬಂದೆ. ಟೈಮ್ ಬಂದೀಗ 10 ಗಂಟೆ ಆಗತ್ತಿ, 10 ಗಂಟೆ 5 ನಿಮಿಷ ಆಗೈತಿ. ಈ ಸುಬ್ಬಿ ನೋಡಿ ಜ್ಯೂಸ್ ಕುಡಿತಾ ಇದ್ದಾಳೆ. ಮನೆಗೆ ಹೋಗೋದಿಲ್ಲ ಅಂತ ಹಠ ಮಾಡಿ ಬಂದಾಳೆ. ಈಗ ಮನೆಗೆ ಹೋಗಂಗಿಲ್ಲ, ಯಾಕೆ ಹೋಗಲ್ಲ ಹೇಳಿ ಫ್ರೆಂಡ್ಸ್?
ಏನು ಕುಡಿ ಹಾಕ್ತೀಯ? ಜ್ಯೂಸು. ಮನೆಗೆ ಹೋಗಲ್ಲ ನೀನು? ಇಲ್ಲೇ ಮಕ್ಕೊಂತಿ? ಹಾಂ, ಫ್ರೆಂಡ್ಸಿಗೆ ಗುಡ್ ನೈಟ್ ಹೇಳು ಬಂಗಾರ. ಹಾಂ, ಸ್ವೀಟ್ ಡ್ರೀಮ್ಸ್, ಟೇಕ್ ಕೇರ್. ಹಾಂ, ಏನು ಕುಡಿತಾ ಇದೀಯಾ? ಹಾಂ, ಎದ್ರ ಜ್ಯೂಸು? ಜೋಶ. ನೋಡಿ ಫ್ರೆಂಡ್ಸ್, ಹಠ ಮಾಡಿ ಈಗ ಈ ದಿನ ಡೈಲಿ ಹಿಂಗೆ ಮಾಡ್ತಾಳೆ ಫ್ರೆಂಡ್ಸ್. ಈಕಿನ ರಮೇಶ್ ಬರೋದಕ್ಕೆ ನನಗರ ಸಾಕಾಗಿ ಹೋಕತಿ. ಈಗ ಟೈಮ್ ಬಂದು ನೋಡಿ ಎಷ್ಟಾಗೈತಂತ ನಿಮ್ಗೆ ತೋರಿಸ್ತೀನಿ ನಾನು. ಹೌದಾ? ನೋಡಿ, 10 ಹತ್ತಾಗಕ್ಕೆ ಬಂತಾಗಲೇ. ಈ ಸುಬ್ಬಿಗೆ ಮನೆಗೆ ಹೋಗೋದೇ ಬೇಡ. ಮನೆಗೆ ಹೋಗಲ್ಲ? ಕುಡಿ ಬಾ, ಮುಗಿಸ್ಬಾ ಇದಿಷ್ಟು. ಕುಡಿ ಕುಡಿ ಅದಿಷ್ಟು. ಒದ್ದು ಬಿಡ್ತೀನಿ ನಿನಗೆ ಬಿಟ್ಟ ಅಂದ್ರೆ. ಕುಡಿ ಕುಡಿಮ ಬೇಗ ಬೇಗ. ಕಳ್ಳಿ ಕುಡಿ, ಜಾಣಿ ಬಂಗಾರ ನಿಕ್ಕು. ಆಕೆ ಜ್ಯೂಸ್ ಕುಡಿಸಿ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್. ನನಗೂ ಆಗ್ಲೇ ನಿದ್ದು ಬಂದೈತಿ. ನಾಳೆ ಕ್ಲಾಸ್. ಯಾರಿಗೆ ಚಾಳಿಟ್ಟು ನೋಡಲ್ಲ, ಫ್ರೆಂಡ್ಸಿಗೆ ಹೇಳು, ಫ್ರೆಂಡ್ಸಿಗೆ ಬೈತಾರವ್ರು. ಹಾಂ, ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ನೀನಲ್ಲ, ಅವ್ರನ್ನೇನು ಮಾಡ್ತಾ ಇದಾರೆ ಕೇಳು. ಊಟ ಆಯ್ತಾ ಅನ್ನ. ಎಲ್ರು ಏನು ಮಾಡ್ತಾ ಇದ್ದೀರಾ? ನೋಡಕ್ಕಿ ಬಾಯಿ ಮುಸ್ರಿ ಮಾಡ್ಕೊಂಡವಳೆ. ಛೀ, ಯಾಕೆ ಛೀ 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 ಛೀ. ನೋಡಿ ಫ್ರೆಂಡ್ಸ್, ಎಷ್ಟು ಹೊಲ್ಸಿದಾಳಕ್ಕಿ. ಛೀ ಛೀ ಛೀ. ಬೇಗ ಬೇಗ ಕುಡಿ, ಬಾಯಿ ತೊಳ್ಕೊಂತ. ಓಕೆ ಫ್ರೆಂಡ್ಸ್, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರವರು? ಯವ್ವಾ, ಹೋಗ ನೀನು. ನೋಡಿ ಫ್ರೆಂಡ್ಸ್, ಈಕಿ ನಮ್ಮ ಏರಿಯಾದಾಗ ಮನೆ ಕಳುವಾಗೈತಿ ಫ್ರೆಂಡ್ಸ್. ಅದೇ ಗುಂಗೊಳಗಿದ್ದೀವಿ ಕಳ್ರು ಅಂತ ಹೇಳಿ ಸೌಂಡ್ ಮಾಡ್ಲ್ದಂಗೆ ಬಂದು ಬಗ್ ನೋಡತ್ತಾಳ. ನನಗೆ ನೆರಳು ಬಿದ್ದು ಎದುರು ಬಿಟ್ಟೆ. ಇಲ್ಲಿ ನೋಡಿಲಿ.
ಬಾರ ನೀನು.
ಈಕೆ ಮನೆಗೆ ಹೋಗಕ್ಕ ವಲ್ಲನತ್ತಾಳ. ಈಕೆ ಬಂದು ಇವ ನಿಜ ಎದುರುದ. ನಾನು ನಿಜವಾಗ್ಲೂ ಫ್ರೆಂಡ್ಸ್ ಕರಗು ಎದುರು ಬಿಟ್ಟ.
ಯಾವ್ರಿ ಯಾರ?
ವಿಡಿಯೋ ಸುತ್ಕ ಪಾಸ್ ಮಾಡಿ.
ಕಳ್ರು ಬಂದ್ರೆ ಓಡೋಕಿದ.
ಹ್ಞೂ, ನಾ ಅದಾಗ ಗುಂಗೊಳ ಬಂದೆಲ್ಲ ಈಕಿನ ಕರ್ಕೊಂಡೋಗಿ ಎಲ್ಲ ಗೇಟ್ ಹಾಕೊಂಡು ಬಂದೆ ಹಿಂದೋಗಿ.
ಈಗ ನೋಡು ಹಂಗೆ ಇಕ್ಕತ್ತಾಳ. ಅದು ಖುಷಿ ಬಂದ ಬಿಟ್ಟು ಬಂದಿನಿ ಬಾಲೆ ಬಾ ಅಣ್ಣ.
ಬಿಟ್ಟು ಬರ್ತೀನಿ ತಗೋ.
ಬರ್ತೀವಿ ಮತ್ತೆ ರಾತ್ರಿ ಆತಲ್ಲ, ಅದಕ್ಕೆ.
ಅದಕ್ಕೇನಾಕತ್, ಬರ್ತೀನಿ ತಗೋ.
ಆತಂತೇಳಿ.
ಆಕಿ ಸುಮ್ ಬಿಟ್ಬಿಡ್ತೀನಿ ನಾನು. ಆಕಿ ಪಾಡಿಗೆ ಆಕಿ ಏನಾರು ಒಂದು ಕೊಟ್ಟು ಆಕಿ ಹೋಗೋಣ ಮಟ ಬಿಡಲ್ಲ. ಆಕಿ ಅಡ್ಡಾಡ್ಕೊಂತ ಮಜಾ ಮಾಡ್ತಾಳ.
ಹೆಂಗ್ ಎಚ್ಚರದಾಳ ನೋಡು ತಿನ್ನ. ನಿಕಮ್ಮ ಬಾರ.
ಬೇಗ ಮಕ್ಕೊಳಂಗಿಲ್ಲ ನೋಡು ಆಕಿ, ಭಾಳ ಇದ್ದಾಳ. ಗುಡ್ ನೈಟ್ ಹೇಳ್ಬಿಡಿ ಇವತ್ತು ಫ್ರೆಂಡ್ಸ್.
Good night.
ನೋಡಿ, ಗುಡ್ ನೈಟ್ ಹೇಳಕ್ ಇಲ್ಲಿ ಮಟ್ಟ ಬಂದಾಳ.
Good night.
ಬ್ಯಾಡ್ ನೈಟ್ ಹೇಳಕ್ ಬಂದೀನಿ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಎದುರು ಬಿಟ್ಟೆ ನಾನಂತರ ಬಂದು ಎದುರಿಸ್ಬಿಟ್ಲು. ಅಲ್ಲಿ ಯಾರ್ದೋ ಕಳುವು ಆಗೈತಂತೆ ಫ್ರೆಂಡ್ಸ್ ಮನಿ, ಅದನ್ನೇ ಮಾತಾಡಿದ್ರು ಇಷ್ಟು ತನ. ನನಗೆ ಈ ಗೇಟ್ ಸೌಂಡ್ ಆಗಿಲ್ಲ, ನೀ ಹೆಂಗೆ ಗೇಟ್ ಸೌಂಡ್ ಆಗಿಲ್ದಂಗೆ ಬಂದು?
ಫಾಸ್ಟ್ ಅದು ಬಂದಿದೆ.
ಹಾಂ, ನನಗೆ ಹೆದ್ರಿಕಾತು ಇಲ್ಲಿ ಬಂದು.
ಇಕ್ಕಿ ಸಲ ಗೇಟ್ ಸೌಂಡ್ ಮಾಡ ಈ ಮಾಡ್ತಾ.
ನಿಂದು ತಲೆ ಕಾಂತ ವೈಭವಂದಾದ್ರೆ ಸಣ್ಣದ ಕಾಂತಲ್ಲ, ಇದೇನಪ್ಪ ದೊಡ್ಡ ತಲೆ, ಎದ್ರಿಕಂಡು ನಿಜ. ಈಗೇನು ಬಂದೀನಿ ಎದ್ದಾರಲ್ಲ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye, good night, sweet dreams, take care. ಮತ್ತೆ ಬೇರೆ ವಿಡಿಯೋದೊಳಗೆ ಸಿಗ್ತೀನಿ ಅಂತ ಫ್ರೆಂಡ್ಸ್. ಮಾತಾಡೋಕ್ಕಾಗ್ತಿಲ್ಲ, ಅಷ್ಟು ಭಯ ಭಯ ಆಗ್ತಿದೆ. ನಿಕ್ಕೋ, ಗುಡ್ ನೈಟ್ ಹೇಳು. 90 ಹೊಡಿತಾ ಇದ್ದಾಳೆ ಫ್ರೆಂಡ್ಸ್ ಆಕಿ. Bye friends.